ಮಾಡ್ತಿದ್ದಳಪ್ಪ ಗಂಗಿ ಒಳಗ, ಕದ ತಗಿವಲ್ಲು ಎನಗ. ಏನ್ ಮಾಡ್ತಿದ್ದಳಪ್ಪ ಗಂಗಿ ಒಳಗ, ಕದ ತಗಿವಲ್ಲು ಎನಗ. ಬಂದು ನಿಂತು ಬಾಳತಾಯ್ತು ಬಾಗಿಲ್ದಾಗ, ಏನ್ ಮಾಡ್ತಿದ್ದಳಪ್ಪ ಗಂಗಿ ಒಳಗ. ಇದು ಅದ್ಭುತವಾಗಿರ್ತಕ್ಕಂಥ ಸಂಗೆಬಾಳ. ಅದು ನನ್ನ ಗಂಡನ ಮನೆಯಾಗಿರ್ತಕ್ಕಂತಹ ಅಣ್ಣಿಗೇರಿ, ಅದೇನು ಸಂಪಗಾವಲ್ಲಿ ನಡೆದಿರ್ತಕ್ಕಂಥ ನಿಜವಾದ ಕತೆ. ಸಂಗೆಬಾಳದಲ್ಲಿ ಗೌಡ ಸಂಗೆಬಾಳ ಅನ್ನೋ ಸ್ನೇಹಿತರು. ಸಂಗೆ ಶ್ರೀಮಂತ ಇರ್ತಾನೆ, ಬಾಳ ಬಡವಿರ್ತಾನೆ. ಬಾಳನಿಗೆ ಎಲ್ಲ ಅವಕಾಶಗಳನ್ನು ಮಾಡಿಕೊಟ್ರು ಲಾಸ್ಟು ಸಂಗೆನಿಗೆ ಮೋಸ ಮಾಡಿ ಬಾಳ ಸಂಗೆನನ್ನ ಹಿಡ್ಕೊಟ್ಟಾಗ ಆ ಗೌಡ ಸಂಗೆನ ಕೈ ಕಾಲು ಎಲ್ಲ ಕಟ್ ಮಾಡಿ ಹೋಗ್ಬಿಟ್ಟು ಸಂಪಗಾವಲ್ಲಿರ್ತಕ್ಕಂಥ ಪೊಲೀಸ್ ಸ್ಟೇಷನಲ್ಲಿ ನಾನು ಸಂಗೆನನ್ನ ಕೊಂದು ಬಂದಿದ್ದೀನಿ ಅಂತ ಹೇಳ್ತಕ್ಕಂಥ ನಿಜವಾಗ್ಲೂ ನಡೆದಿರ್ತಕ್ಕಂಥ ಕಥೆಯನ್ನ ಚಂದ್ರಶೇಖರ್ ಕಂಬಾರ್ ಅವರು ಸಂಗೆಬಾಳ ಅಂತ ಒಂದು ನಾಟಕವನ್ನ ಮಾಡಿರ್ತಕ್ಕಂಥದ್ದು. ಆ ನಾಟಕ MP Prakash ಅವರು ಎಲ್ಲ ಕಡೆನೂ ಹಡಗಲಿ, ಹರಪನಹಳ್ಳಿ, ಬೆಂಗಳೂರು, ಬೇರೆ ಬೇರೆ ಭಾಗಗಳಲ್ಲೆಲ್ಲ ತಗೊಂಡು ಹೋಗಿರ್ತಕ್ಕಂಥದ್ದು. ಅದೇ ಥರ ಚಂದ್ರಶೇಖರ್ ಕಂಬಾರ್ ಅವರ ಇನ್ನೊಂದು ನಾಟಕ ಜೋಕುಮಾರ್ ಸ್ವಾಮಿ. ನಮ್ಮಲ್ಲೆಲ್ಲ ಬರುತ್ತಲ್ಲ ವರ್ಷಕ್ಕೊಂದ್ಸತಿ ಜೋಕುಮಾರ್ ಸ್ವಾಮಿ. ಗಣಪತಿ ಸತ್ತ 5 ದಿನಕ್ಕೆ ಹುಟ್ಟುತ್ತಾನೆ, ಜೋಕುಮಾರನ ಅಳಲು ಅಂತ ಮಾಡ್ತೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ಆ ಜೋಕುಮಾರನನ್ನ ತಗೊಂಡು ಹೋದವರೆಲ್ಲ ಮನೆಯಲ್ಲಿ ಮಗು ಹಾಕ್ತಕ್ಕಂತಹ ಒಂದು ಪದ್ಧತಿಯನ್ನು ಇಟ್ಕೊಂಡಿರೋದ್ರಿಂದ ಆ ಕತೆ ಆ ಜೋಕುಮಾರನ ಸುತ್ತನೇ ನಡೀತಕ್ಕಂಥದ್ದು. ತುಂಬಾ ಅದ್ಭುತವಾಗಿರ್ತಕ್ಕಂಥ ಆ ನಾಟಕವನ್ನ MP Prakash ಅವರು ಡೆಲ್ಲಿ ತನಕ ತಗೊಂಡು ಹೋಗಿದ್ರು. ಡೆಲ್ಲಿನಲ್ಲಿ ಕೂಡ ಅದನ್ನ ಪ್ರಸ್ತುತಪಡಿಸಿರ್ತಕ್ಕಂಥದ್ದು. ಹಾಗೆ ಗಿರೀಶ್ ಕರ್ನಾಡ್ ಅವರ ನಾಗಮಂಡಲ ನೀವೆಲ್ಲ ನೋಡಿರ್ಬೋದು, ಫಿಲ್ಮ್ ನೋಡಿರ್ಬೇಕು ನಾಗಮಂಡಲ. ಆ ಕಥೆಯನ್ನು ಕೂಡ ಹಡಗ್ಲಿಯವರು ಮಾಡಿರ್ತಕ್ಕಂಥದ್ದು. ಹೀಗೆ ನಾಟಕಗಳ ಬಗ್ಗೆ, ಸಂಗೀತದ ಬಗ್ಗೆ ಮಾತಾಡ್ತಾ ಹೋದ್ರೆ ದಿನ ಎಲ್ಲ ಬೇಕಾಗುತ್ತೆ. ಆದ್ರೆ ನಮ್ಮ ಹತ್ರ ದಿನ ಇಲ್ಲ, ಮಳೆ ಬರಬಹುದು. ಆ ಮಳೆ ಬರೋದಕ್ಕಿಂತ ಮುಂಚೆ ನೀವೇನು ನಾಟಕ ಪ್ರಾಕ್ಟೀಸ್ ಮಾಡಿದ್ರೆ ಅದನ್ನ ಮುಗಿಸ್ಬೇಕು. ಹಾಗಾಗಿ ನನಗೆ ಇಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ, ವೇದಿಕೆ ಮುಂದೆ ಇರ್ತಕ್ಕಂಥ ಎಲ್ಲ ಅಭಿಮಾನಿಗಳಿಗೂ ನಾನು ಮತ್ತೊಮ್ಮೆ ವಂದಿಸಿ, ಈ ನಾಟಕ ಚೆನ್ನಾಗಿ ಆಗ್ಲಿ, ಪ್ರದರ್ಶನಗೊಳ್ಳಿ ಅಂತ ಹೇಳ್ತಾ, ಮಳೆರಾಯ ಸ್ವಲ್ಪ ದೂರ ಹೋಗ್ಲಿ ಅಂತ ಕೇಳ್ಕೊಳ್ತಾ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ವಂದನೆಗಳನ್ನ ತಿಳಿಸ್ತೀನಿ.